ಯಾವ ರೀತಿ ಬಂತು. ಬೆಳಗ್ಗೆನೆ ಕ್ಲೌಡ್ ಐತಲ್ಲ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಬ್ಲಾಗಲ್ಲಿ ನಾನು ಮೊದಲನೇದಾಗಿ ಎಲ್ಲರಿಗೂ ಕೂಡ sankranthi ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಇವತ್ತಿನಿಂದ ನಿಮ್ಮ ರಾಶಿಗಳಲ್ಲಿರ್ತಕ್ಕಂಥ ಗೋಚಾರ ಫಲಗಳೆಲ್ಲ ಬದಲಾಗಿ ನಿಮಗೆಲ್ಲ ಒಳ್ಳೆಯದಾಗಲಿ, ಎಳ್ಳು ಬೆಲ್ಲ ತಿಂದು ಎಲ್ಲರೂ ಕೂಡ ಒಳ್ಳೆ ಮಾತನಾಡೋಣ. ನಾನು ಇವತ್ತಿನ ಬ್ಲಾಗಲ್ಲಿ ಶುರು ಮಾಡ್ತಾ ಇದ್ದೀನಿ ಒಂದು ಹಳ್ಳಿ ವಾತಾವರಣನ ನಿಮ್ಮ ಜೊತೆ ಚಿಕ್ಕದಾಗಿ ತೋರಿಸೋಣ ಅಂತ. ನಾವು ಹಳ್ಳಿಲೇ ಇದ್ದರೂ ಕೂಡ ಮೊದಲೆಲ್ಲ ನಾವು ನೋಡ್ತಿದ್ದ ಹಳ್ಳಿ ವಾತಾವರಣ ಇತ್ತೀಚೆಗೆ ಸಿಗ್ತಾ ಇಲ್ಲ. ಯಾಕೆ ಅಂತಂದರೆ ರೈತರು ಬೆಳೀತಕ್ಕಂಥ ಧಾನ್ಯಗಳನ್ನ ಸುಗ್ಗಿ ಟೈಮ್ ನಾನು ತೋರಿಸ್ತಾ ಇರ್ತಕ್ಕಂಥದ್ದು ರಾಗಿ, ಭತ್ತ ಈ ರೀತಿ ಎಲ್ಲ ಬೆಳೆದಾಗ ರೈತರು ಅದನ್ನು ಒಂದು ರಾಶಿ ಮಾಡಿ ಪೂಜೆ ಮಾಡಿ ಸಂಭ್ರಮ ಪಡ್ತಾಯಿದ್ರು. ಅದೆಲ್ಲ ಇತ್ತೀಚೆಗೆ ಇಲ್ದಂಗೆ ಆಗಿದೆ. ಅದಕ್ಕೋಸ್ಕರ ಚಿಕ್ಕದಾಗಿ ಹಳ್ಳಿ ಈ ಥರ ಅಂದರೆ ಕಣ ಅಂತ ಹೇಳ್ತೀವಿ. ಕಣ ಅಂದರೆ ಈಗಲರಿಗೆಲ್ಲ ಗೊತ್ತೇ ಆಗಲ್ಲ ಅಂತ ಅನಿಸುತ್ತೆ. ಕಣದಲ್ಲಿ ನಾವು ಬೆಳೆದಿರ್ತಕ್ಕಂಥ ಬೆಳೆನ ಕ್ಲೀನ್ ಮಾಡಿಕೊಂಡು ತಗೊಂಬರ್ಬೇಕಾದ್ರೆ ಯಾವ ರೀತಿ ಕಾಣಿಸ್ತಿತ್ತು ಅಂತ ಒಂದು ಚಿಕ್ಕದಾಗಿ ರೆಡಿ ಮಾಡೋಣ ಅಂತ ಸ್ವಲ್ಪ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದೀನಿ. ಅನ್ನಿಸ್ತಾ ಇದೆ ಇದು ಹಳ್ಳಿ ಅಂತ ಅನ್ನಿಸ್ತಾ ಇದೆ, ಹಳ್ಳಿ ವಾತಾವರಣ ಅಂತ. ಇನ್ನೊಂದು ಸ್ವಲ್ಪ rangoli ಬಿಟ್ಟು ಎಲ್ಲ ಬಿಟ್ಟು ಫುಲ್ ರೆಡಿ ಮಾಡಿದ ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ನಿಮ್ಮೆಲ್ರಿಗೂ ಕೂಡ sankranthi ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬ ಅಂತ ಅಂದ್ರೇ rangoli ಹಾಕೋದು, ಸೀರೆ ಉಡೋದು, ಈ ರೀತಿಯಾಗಿ ಸಂಭ್ರಮ ಪಡೋದ್ರಿಂದಲೇ rangoli ಹಾಕಿದ ತಕ್ಷಣವೇ ನಮಗೆ ಹಬ್ಬದ ಮೇರೆಗೂ ಬಂದುಬಿಡುತ್ತೆ ಅಂತಲೇ ಹೇಳ್ಬೋದು. ನಾನಿವತ್ತು rangoli ನ 6ರಿಂದ 4 ಅಂದರೆ ಈ ರೀತಿ 4 ಲೈನು, ಈ ರೀತಿ 6 ಲೈನಿಂದು rangoli ನ ಬಿಡ್ತಾ ಇದ್ದೀನಿ. ಇದಕ್ಕೆ ಬಣ್ಣ ತುಂಬಿ ಹಬ್ಬನೂ ಕೂಡ. ನಾನು ಕೂಡ ಇದನ್ನು ಮೊಬೈಲಲ್ಲಿ ನೋಡಿಕೊಂಡೇ ಬಿಡ್ತಾ ಇರೋದು. ಏಕೆ ಅಂತಂದರೆ ಈ ರೀತಿ ಥೀಮ್ rangoli ನೆಲ್ಲ ನಾವು ಡೈಲಿ ಬಿಡೋದಿಲ್ವಲ್ಲ, ಅದಕ್ಕೋಸ್ಕರ ಹೇಳಿ. ಎಷ್ಟು ಫಾಸ್ಟಾಗಿ ಬಿಡ್ತಾರೆ ಅಂದರೆ ನನಗೆ ಅಷ್ಟು rangoli ನ, ಅಂದರೆ ಈ ಥರದ rangoli ನ ಫಾಸ್ಟಾಗಿ ಬಿಡೋದು ಸ್ವಲ್ಪ ಕಷ್ಟ. ಟ್ರೈ ಮಾಡ್ತಾಯಿದ್ದೀನಿ ಹಬ್ಬಗಳಲ್ಲೆಲ್ಲ ಇದೇ ರೀತಿ ಟ್ರೈ ಮಾಡೋದು ನಾನು. ನೋಡಿ ಬಸವಣ್ಣ, ಇದು ಬಂದು ಕೊಡ ಅಂದರೆ ಬಿಂದಿಗೆ ಬರ್ತಾ ಇದೆ ಚೆನ್ನಾಗಿ. ಯಾವುದೇ rangoliಗಳು ಬಣ್ಣ ಹಾಕಿದ ಮೇಲೆ ಒಂದು ಅಂದವನ್ನು ಪಡೆಯುತ್ತೆ. ಇವಾಗ ಬಣ್ಣ ಹಾಕೋಣ ಲೈಟಾಗಿ.
ನಾನು ಬಣ್ಣ ಹಾಕೋಕ್ಕೆ ಶುರು ಮಾಡಿದ್ದೀನಿ. ಶುರು ಹಾಕೋದೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ರೆ ಒಂದು ದಿನ ಪೂರ್ತಿ ಆಗುತ್ತೆ. ಬಣ್ಣ ಎಲ್ಲ ಹಾಕಿದ ಮೇಲೆ ನನ್ನ rangoli ಹೇಗೆ ಬಂತು ಅಂತ ನೋಡಿರಂತೆ. ನೋಡಿ ಯಾವ ರೀತಿ ಬಂತು ಬಣ್ಣದ rangoli. ಹತ್ತತ್ರ ಮುಗಿಸ್ತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ತಗೊಂಡೆ ಅನಿಸುತ್ತೆ ಬಿಡಿಸೋದಕ್ಕೆ. ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಇನ್ನೂ ಹೋಗಿ ಎಳ್ಳು ಬೆಲ್ಲ ರೆಡಿ ಮಾಡಬೇಕು. ಹಾಗೆ ಅಡುಗೆ ಶಾವಿಗೆ ಮಾಡೋಣ ಅಂತ ಇದ್ದೀನಿ. ಅವರೆಕಾಳು ಸಾಂಬಾರು ಮಾಡಬೇಕು. ಇಷ್ಟೆಲ್ಲ ನೋಡಿದ್ರೇ ಹಬ್ಬ ಆಯಿತು ಅಂತ ಅನ್ನಿಸ್ತಾ ಇದೆ. ಮೊದಲೆಲ್ಲ ಹಳ್ಳಿಗಳು ಕೆಲಸ ಮಾಡೋದಕ್ಕೂ ಅಷ್ಟು ಸಾಕಾಗ್ತಿಲ್ಲ, ಇಷ್ಟು ಅರೇಂಜ್ಮೆಂಟ್ ಮಾಡೋಕ್ಕೆ ಅಷ್ಟು ಸಾಕಾಗಿದೆ. ಯಾಕೆ ಅಂತಂದರೆ ನ್ಯಾಚುರಲ್ಲಾಗಿ ಅದಿರೋದೇ ಬೇರೆ, ನಾವೇ ಅದನ್ನು ರೆಡಿ ಮಾಡೋದೇ ಬೇರೆ. ಅದಕ್ಕೋಸ್ಕರ ಇನ್ನು ಅದನ್ನು ಕೂಡ ಇನ್ನೂ ರೆಡಿ ಮಾಡಬೇಕು ಅಂದರೆ ಕಬ್ಬನ್ನೆಲ್ಲ ಜೋಡಿಸ್ಬೇಕು, ಇನ್ನೂ ಸ್ವಲ್ಪ ಕೆಲಸ ಇದೆ. ಅದಕ್ಕೂ ಕೂಡ rangoli ಆದಮೇಲೆ ಅದನ್ನು ಕೂಡ ಅರೇಂಜ್ ಮಾಡ್ತೀನಿ. ನೀವೆಲ್ಲ ಯಾವ್ಯಾವ ರೀತಿ ಹಬ್ಬನ ಆಚರಿಸ್ತಾ ಇದ್ದೀರಾ ಕಮೆಂಟ್ ಮಾಡಿ. ಹಾಗೆ ನನ್ನ ಜೊತೆ ನಿಮ್ಮ ಅನಿಸಿಕೆಗಳನ್ನು ಶೇರ್ ಮಾಡ್ಕೊಳ್ಳಿ. ನನ್ನ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋನ ಶೇರ್ ಮಾಡ್ಕೊಳ್ಳಿ.
ನೋಡಿ, ಸೂರ್ಯನು ಈಗ ತಾನೇ ಉದಯಿಸ್ತಾ ಇದ್ದಾನೆ. ಇವತ್ತಿನಿಂದ ಸೂರ್ಯ ತನ್ನ ಇವತ್ತು ಅಂತ ಅಂದರೆ sankranthi ಹಬ್ಬದಿಂದ ತನ್ನ ದಿಕ್ಕನ್ನು ಬದಲಿಸಿ ದಕ್ಷಿಣದಿಂದ ಪೂರ್ವದೆಡೆಗೆ ನಡಿಬೇಕಾದ್ರೆ 12 ರಾಶಿಗಳಲ್ಲಿರ್ತಕ್ಕಂಥ ಗೋಚಾರ ಫಲಗಳು ಬದಲಾಗುತ್ತೆ ಅಂತ ಹೇಳ್ತಾರೆ. ಆ ರೀತಿಯಾಗಿ ಬದಲಾಗಿ ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ನಾನು ಇವತ್ತು ಬೇಡ್ಕೊತಾ ಇದ್ದೀನಿ.
ಧನುರ್ಮಾಸ ಶುರುವಾದಾಗಲಿಂದ ನಾನೇ ಪೂಜೆ ಮಾಡಿದ್ದೆ. ಇವತ್ತು ನನ್ನ ಮಗ ಹಬ್ಬಕ್ಕೆ ಬಂದಿದ್ದ ಅಂತೇಳಿ ಅವನ ಹತ್ರ ಪೂಜೆ ಮಾಡಿಸ್ದೆ. ನಾನು ಗೆಣಸು ಕಡಲೆಕಾಯಿನೆಲ್ಲ ಬೇಯೋದಕ್ಕಿಟ್ಟೆ. ಕೊನೆಯ ದಿವಸ ಅಂತೇಳಿ ನಾನು ಕೂಡ ಸೂರ್ಯನಿಗೆ ಊದ್ಬತ್ತಿ ಬೆಳಗಿ ನಮಸ್ಕಾರ ಮಾಡಿ ಪೂಜೆನ ಮುಕ್ತಾಯಗೊಳಿಸ್ದೆ ಅಂತಲೇ ಹೇಳ್ಬೋದು. ಈಗ ಎಳ್ಳು ಬೆಲ್ಲನ ರೆಡಿ ಮಾಡಬೇಕು ಇನ್ನು.
ಈಗ rangoli ನೆಲ್ಲ ಬಿಡಿಸಿ ಬಂದಮೇಲೆ ಈಗ ಎಳ್ಳು ಬೆಲ್ಲ ರೆಡಿ ಮಾಡೋಣ ಅಂತೇಳಿ ನಾನು ಇವತ್ತು ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ನಿನ್ನೆ ಮೊನ್ನೆನೇ ಹಿಂದಿನ ದಿನವೇ ಎಲ್ಲ ರೆಡಿ ಮಾಡ್ತಾರೆ. ಆದರೆ ಸ್ವಲ್ಪ ತೋಟದ ಕೆಲಸ ಇದ್ದಿದ್ದರಿಂದ ರೆಡಿ ಮಾಡಿರಲಿಲ್ಲ. ಅದನ್ನು ಕೂಡ ಇವತ್ತೇ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಕಡಲೆ ಬೀಜ ಒಂದು ಕ್ಲೀನ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ತಾ ಇರೋದೆ. ಎಳ್ಳು ಬೆಲ್ಲ ತಿಂದು ಎಲ್ಲರೂ ಕೂಡ ಒಳ್ಳೆ ಮಾತನಾಡಿ ಒಂದು 3 ಮನೇಲಾದರೂ ಎಳ್ಳು ಬೆಲ್ಲನ ಹಂಚಿ ತಿನ್ನಬೇಕು, ಇಲ್ಲದಿದ್ರೆ ಹಂದಿ ಜನ್ಮಕ್ಕೆ ಹೋಗ್ತಾರೆ ಅಂತ ಹಿಂದಿನವರು ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂತಂದರೆ ಬಹುಶಃ ಮುಂದೆ ಹೋಗ್ತಾ ಹೋಗ್ತಾ ಈ ರೀತಿ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿತ್ತೇನೋ, ಯಾರು ಯಾರ ಮನೆಗೂ ಹೋಗಿ ಎಳ್ಳು ಬೆಲ್ಲ ಬೀರೋದಿಲ್ಲ. ಆ ಥರ ಈ ಪದ್ಧತಿ ಟೌನಲ್ಲಿ ಇರ್ಬೋದೇನೋ ಇನ್ನೂ, ಆದರೆ ಹಳ್ಳಿ ಕಡೆನೇ ಇತ್ತೀಚೆಗೆಲ್ಲ ಅದು ಕಡಿಮೆ ಆಗಿದೆ. ಯಾರು ಯಾರ ಮನೆಗೂ ಹೋಗಿ ಎಳ್ಳು ಬೆಲ್ಲ ಬೀರಲ್ಲ. ಹೆಣ್ಮಕ್ಳೆಲ್ಲ ಮೊದಲೆಲ್ಲ ಚಂದವಾಗಿ ಡ್ರೆಸ್ ಮಾಡಿಕೊಂಡು ಎಲ್ಲರ ಮನೆಗೂ ಹೋಗಿ ಎಳ್ಳು ಬೆಲ್ಲ ಬೀರ್ ಬರ್ತಾ ಇದ್ವಿ. ಆದರೆ ಈಗ ಅದೆಲ್ಲ ಮಿಸ್ ಮಾಡ್ಕೊತಾ ಇದೀವಿ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಎಳ್ಳು ಬೆಲ್ಲ ಮಿಕ್ಸ್ ಮಾಡೋಣ, ಏನೇನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ನೋಡ್ತಾ.
ಎಳ್ಳು ಬೆಲ್ಲ ಮತ್ತು ಕಡಲೆ, ಅವರೆ, ಗೆಣಸು, ಕಬ್ಬು ಇದನ್ನೆಲ್ಲ ತಿನ್ನೋದ್ರಲ್ಲಿ ಒಂದು ಅರ್ಥನೇ ಇದೆ ಅಂತ ಹೇಳ್ಬೋದು. ಅದನ್ನೆಲ್ಲ ತಿಳಿದವರು ಹೇಳ್ತಾರೆ. ನನಗೆ ಎಲ್ಲದರ ಮೀನಿಂಗು ಅಷ್ಟು ಗೊತ್ತಿಲ್ಲ, ಅಂದರೆ ಗೊತ್ತಿದ್ರೂ ಕೂಡ ಹೇಳೋದಕ್ಕೆ ಬರೋದಿಲ್ಲ. ಆದರೂ ಕೂಡ ಎಳ್ಳು ಬೆಲ್ಲನ ತಿಂದು ಇವತ್ತು ಒಳ್ಳೆ ಮಾತನಾಡಬೇಕು ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಈ ರೀತಿಯಾಗಿ ನಾನು ಕೂಡ ಎಳ್ಳು ಬೆಲ್ಲನ ಹಾಕ್ತೆ. ಅಂದರೆ ಎಳ್ಳು ಬೆಲ್ಲಕ್ಕೆ ಜೀರಿಗೆ, ಪ್ರಿಮೆಂಟು, ಸಕ್ಕರೆ ಹಚ್ಚನ ಇಟ್ಟರೆ ಅದು ಎಳ್ಳು ಬೆಲ್ಲದ ಫೀಲ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾನು ಕೂಡ ಸಕ್ಕರೆ ಹಚ್ಚನ ನಾನು ರೆಡಿ ಮಾಡಿರಲಿಲ್ಲ, ಅಂಗಡಿಯಿಂದಲೇ ತರಿಸಿದ್ದೆ. ಅದನ್ನೆಲ್ಲ ಹಾಕಿ ಇವಾಗ ಮಿಕ್ಸ್ ಮಾಡಿ ಎಳ್ಳು ಬೆಲ್ಲನೂ ಕೂಡ ರೆಡಿ ಮಾಡಿದೆ. ಎಳ್ಳು ಬೆಲ್ಲ ನಾವು ಇವಾಗ ಇವತ್ತು ನಮ್ಮ ಮನೆಗೆ ಎಳ್ಳು ಬೆಲ್ಲ ಬೀರೋದಕ್ಕೆ ಬರ್ತಾರೆ, ನಾನು ಬೀರೋದಕ್ಕೆ ಎಲ್ಲಾದರೂ ಬೇರೆ ಮನೆಗೆ ಹೋಗ್ತೀನಿ, ಅದನ್ನೆಲ್ಲ ನಾನು ಮುಂದೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಎಳ್ಳು ಬೆಲ್ಲ ಮೊದಲೆಲ್ಲ ತುಂಬ ಚೆನ್ನಾಗಿ sankranthi ಹಬ್ಬನ ತುಂಬ ಚೆನ್ನಾಗಿ ರೆಡಿಯಾಗಿ ಲಂಗ ದಾವಣಿ ಹಾಕ್ಕೊಂಡು, ಜಡೆ ಎಲ್ಲ ಉದ್ದನ ಜಡೆ ಹಾಕ್ಕೊಂಡು ಮನೆ ಮನೆಗೆ ಹೋಗಿ ಎಳ್ಳು ಬೆಲ್ಲನ ನಾವು ಚಿಕ್ಕ ವಯಸ್ಸಲ್ಲಿ ಎಲ್ಲರೂ ಕೂಡ, ನಾವು ಹೆಣ್ಮಕ್ಳು ಜಾಸ್ತಿ ಇದ್ದಿದ್ದರಿಂದ ಎಲ್ಲರೂ ಕೂಡ ಹೋಗಿ ಬೀರ್ ಬರ್ತಾಯಿದ್ದು. ಆದರೆ ಈಗ ಹೆಣ್ಮಕ್ಳು ಕೂಡ ನಮ್ಮ ಮನೇಲಿಲ್ಲ. ಆದರೂ ಕೂಡ ನಮ್ಮೂರಲ್ಲಿ ಇಲ್ಲಿ ಯಾರು ಯಾರ ಮನೆಗೂ ಹೋಗಿ ಎಳ್ಳು ಬೆಲ್ಲ ಬೀರ್ತಕ್ಕಂಥ ಪದ್ಧತಿ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆ ಮತ್ತು ಬೆಳಗ್ಗೆನೇ ನಾನು ಎಲ್ಲ ಎಳ್ಳು ಬೆಲ್ಲ ಎಲ್ಲ ರೆಡಿ ಮಾಡಿದ ಮೇಲೆ ಗೆಣಸನ್ನು ತೊಳೆದು ಚೆನ್ನಾಗಿ ಹಚ್ಚಿ ಮತ್ತು ಕಡಲೆಕಾಯಿನೂ ಕೂಡ ಅವರೆಕಾಯಿನೂ ಕೂಡ ಎಲ್ಲದನ್ನು ಕೂಡ ಬೇಯೋದಕ್ಕೆ ಅಂತ ಇಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಪೂಜೆ ಆಗೋದ್ರೊಳಗಡೆ ಆಲ್ರೆಡಿ ಅವು ಬೆಂದಿದ್ರೆ ಸೂರ್ಯನಿಗೆ ನೈವೇದ್ಯ ಮಾಡ್ಬೋದು ಅಂತ ಹೇಳಿ ನಾನು ಇದನ್ನು ಬೇಗನೆ ಅಂದರೆ ಪೂಜೆ ಆಗೋದಕ್ಕೂ ಮುಂಚೆನೇ ರೆಡಿ ಮಾಡಿ ಸೂರ್ಯನಿಗೂ ಕೂಡ ನೈವೇದ್ಯ ಮಾಡಿದ್ದಾಯಿತು. ನಾವು ಬಿಡದಿಂದಲೇ ಗೆಣಸು ತಿಂದರೂ ಕೂಡ ಈ ಹಬ್ಬದಲ್ಲಿ ತಂದು ಗೆಣಸು ಬೇಯಿಸೋದೇ ಬೇರೆ ಫೀಲು. ಕಡಲೆಕಾಯಿನೂ ಅಷ್ಟೇ, ಅವರೆಕಾಯಿ ಒಂದ ಬೇಯಿಸಿ ತಿನ್ನೋಕೆ ಹೋಗಲ್ಲ, ಯಾಕೆ ಅಂತ ಅಂದರೆ ಬೇರೆ ಅಡುಗೆಯಲ್ಲೆಲ್ಲ ಅದನ್ನು ತಿಂತಾ ಇರ್ತೀವಲ್ಲ, ಆದ್ದರಿಂದ ನಾನು ಕೂಡ ಬೇಗ ಬೇಗ ರೆಡಿ ಮಾಡಿದೆ. ಮತ್ತು ಇವತ್ತು ದೇವಸ್ಥಾನಕ್ಕೂ ಕೂಡ ಹೋಗಬೇಕು. ಯಾವ ದೇವಸ್ಥಾನ ಅಂದರೆ ನಮ್ಮೂರಲ್ಲಿ ಸಾಕಷ್ಟು ದೇವಸ್ಥಾನ ಇದೆ ಅಂತ ನಾನು ಎಲ್ಲ ವ್ಲಾಗಲ್ಲೂ ಹೇಳ್ತೀನಿ. ಇವಾಗ ಬೆಳಗಿನ ಪೂಜೆ ಆಗಿರೋದ್ರಿಂದ ಇವತ್ತು ಹಬ್ಬ ಎಲ್ಲ ಮುಗಿಸ್ಕೊಂಡು ಎಲ್ಲ ದೇವಸ್ಥಾನಗಳಿಗೂ ಕೂಡ ಹೆಣ್ಮಕ್ಳು ಹೋಗಿ ಬರ್ತಾ ಇರ್ತಾರೆ. ಗೆಣಸನ್ನ ಕೂಗ್ಸಿದ್ರೆ ಜಾಸ್ತಿ ಮೆತ್ತಗೆ ಬೆಂದೋಗುತ್ತೆ, ಅದರಿಂದ ವಿಸಲ್ ತೆಗೆದಿಟ್ಟು ಹಾಗೆ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಕಡಲೆಕಾಯಿಗೂ ಅಷ್ಟೇ ನಾನು ಕುಕ್ಕರಲ್ಲಿ ಇಟ್ಟಿಲ್ಲ, ಅದು ಕೂಡ ಜಾಸ್ತಿ ಬೆಂದೋದ್ರೆ ಅಷ್ಟು ಚೆನ್ನಾಗಿರಲ್ಲ, ನನಗಿಷ್ಟ ಆಗಲ್ಲ. ಎರಡಕ್ಕೂ ಕೂಡ ಉಪ್ಪು ಹಾಕಿ ಅದು ನೋಡ್ತಾ ನೋಡ್ತಾ ಎಷ್ಟು ಹದಕ್ಕೆ ಬೇಕೋ ಆ ಹದಕ್ಕೆ ಬೇಯಿಸ್ಕೊಳ್ಳೋಣ ಅಂತ ಹೇಳಿ ನಾನು ಎರಡನ್ನೂ ಕೂಡ ಬೇಯೋದಕ್ಕಿಟ್ಟೆ. ಹಾಗೆ ಬಾಗಿಲಿಗೆ ಇನ್ನೂ rangoli ಫುಲ್ ಆಗಲಿಲ್ಲ, ಪೂಜೆ ಆಗೋದು ಟೈಮ್ ಆಗೇ ಹೋಯಿತು. ಪೂಜೆಗೆ ಟೈಮ್ ಆಗುತ್ತೆ ಅಂತೇಳಿ ನಾನು ಇನ್ಕಂಪ್ಲೀಟ್ ಮಾಡಿ ಈ ಕೆಲಸ ಮಾಡೋಣ ಅಂತ ಬಂದೆ. ಅದನ್ನು ಅರ್ಧ ಬಿಟ್ಟು ಬಂದಿದ್ದೆ. ಈಗ ಹೋಗಿ ಆಗ rangoli ನೂ ಕೂಡ ಕಂಪ್ಲೀಟ್ ಮಾಡ್ತೀನಿ. rangoli ಬಿಟ್ಟಿದ್ದು ಬೇಗ ಆದರೂ ಕೂಡ
ಬಣ್ಣ ತುಂಬೋದು ಸ್ವಲ್ಪ ಟೈಮ್ ತಗೊಳುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಬಣ್ಣ ತುಂಬಬೇಕಲ್ಲ, ಅದರಿಂದ ನಾನು ಮೇಲುಗಡೆ ಒಳಗಡೆ ಹಳ್ಳಿ ವಾತಾವರಣನ ಸೃಷ್ಟಿ ಮಾಡಿರೋ ಹತ್ರನೂ ಕೂಡ ಬಣ್ಣದ rangoli ನ ಅಂದರೆ ಥೀಮ್ ಬೇಸಿಕ್ rangoli ನ ಹಾಕಿದ್ದೀನಿ. ಇಲ್ಲಿ ಮನೆ ಬಾಗಿಲಲ್ಲೂ ಕೂಡ ಈ ರೀತಿ rangoli ಇಲ್ಲ ಅಂತ ಅಂದರೆ ಹಬ್ಬ ಅಂತ ಅನಿಸುತ್ತಾ? ಫೈನಲಿ ನೋಡಿ ಈ ರೀತಿಯಾಗಿ ನಾನು ಬಿಂದಿಗೆ ಶೇಪಲ್ಲಿ ನಾನು ಬಣ್ಣದ rangoli ನೂ ಕೂಡ ಹಾಕಿದೆ. ಇದು ತುಂಬ ಟೈಮ್ ಹಿಡೀತು ಅಂತಲೇ ಹೇಳ್ಬೋದು. ಫುಲ್ ಬೆಳಕಾಗಿ ಟೈಮ್ ಬಂದು 8 ಗಂಟೆ ಆಯಿತು ನಾನು ಇದನ್ನೆಲ್ಲ ರೆಡಿ ಮಾಡೋದ್ರೊಳಗಡೆ ಅಂತಲೇ ಹೇಳ್ತಾ ಇದ್ದೀನಿ. rangoli ನೂ ಕೂಡ ಇನ್ನೇನು ಮುಗೀತಾ ಬಂತು. ಇದೆಲ್ಲ ಆದಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿ ಬರಬೇಕಿತ್ತು. ದೇವಸ್ಥಾನಕ್ಕೆ ಬೆಳಗಿಂದ ಸಾಯಂಕಾಲದವರೆಗೂ ದೇವಸ್ಥಾನದ ಹತ್ರ ಪೂಜಾರಿಗಳು ಅಂದರೆ ಐನವರು ಇರ್ತಾರೆ. ನಾವು ಯಾವಾಗಲೇ ಹೋದರೂ ಕೂಡ ಪೂಜೆ ಮಾಡಿಕೊಡ್ತಾರೆ. ಇವತ್ತು ಹಬ್ಬ ಆಗಿರೋದ್ರಿಂದ ಎಲ್ಲ ಹೆಣ್ಮಕ್ಳು ಕೂಡ ರೆಡಿಯಾಗಿ ಹಬ್ಬ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ. ನಾನಿವತ್ತು ಹೋಗೋಣ ಅಂತ ಅಂದ್ಕೊಂಡಿರೋದು ಕೋಡಮ್ಮನ ದೇವಸ್ಥಾನದ ಹತ್ರ, ನೆಲಿಯಮ್ಮನ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ. ದೇವಸ್ಥಾನಕ್ಕೂ ಹೋಗೋದಕ್ಕೂ ಮುಂಚೆ ನಾನು ಇದನ್ನೆಲ್ಲ ರೆಡಿ ಮಾಡಿ ಹೋಗೋಣ ಅಂತ ಹೇಳಿ ಅಂದ್ಕೊಂಡು ಮತ್ತೆ ನಾನು ಎಲ್ಲ ಕೆಲಸ ಮುಗಿದ ಮೇಲೆ ಪೂಜೆ ಹಾಗೆ ಗೆಣಸು ಕಡಲೆಕಾಯ್ದು ತಿಂಡಿನೂ ಕೂಡ ಮಾಡಿಟ್ಟು ಮೇಲ್ಗಡೆ ಹೋದೆ. ನಿಜವಾಗ್ಲೂ ಹಳ್ಳಿ ವಾತಾವರಣದಲ್ಲಿ ಕೆಲಸ ಮಾಡಬೇಕಾದ್ರೆ ಇಷ್ಟು ಸಾಕಾಗ್ತಿರ್ಲಿಲ್ಲ. ಯಾಕೆ ಅಂತಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೆಟೀರಿಯಲ್ಗಳು ಹಾಗೆ ಆ ಜೀವನಕ್ಕೆ ನಾವು ಹೊಂದ್ಕೊಂಡ್ಬಿಟ್ಟಿದ್ವಿ ಆವಾಗ. ಆದರೆ ಈ ಸೆಟಪ್ ರೆಡಿ ಮಾಡೋದಕ್ಕೆ ನಾನು ತುಂಬ ಕಷ್ಟ ಬಿದ್ದಿದ್ದೀನಿ. ಕೆಳಗಡೆಯಿಂದ ನಾನು ಅವನ್ನೆಲ್ಲ ತೊಗೊಂಡೋಗ್ಬೇಕು, ಇದು ಸರಿಯಾಗಲಿಲ್ಲ ಅಂದರೆ ಆ ಥರ ಅದು ಹಂಗಂತ ಅಂದ್ಕೊಂಡೆ ಶುರು ಮಾಡಿದೆ. ರಾಗಿ ಹಾಕಿ ಈ ರೀತಿಯಾಗಿ ಸ್ವಲ್ಪ ಒಂದೆರಡು ಮಂಕ್ರಿ ಮರ ಈ ರೀತಿಯೆಲ್ಲ ಇಟ್ಟರೆ ಹಳ್ಳಿ ವಾತಾವರಣ ಬರುತ್ತೆ ಅಂದ್ಕೊಂಡು ಥೀಮ್ ಕೂಡ ನಾನು ಕಳೆದ ವರ್ಷವೂ ಕೂಡ ಮಾಡಿದ್ದೆ. ಅದಕ್ಕೋಸ್ಕರ ಅಷ್ಟು ತಲೆ ಕೆಡಿಸ್ಕೊಳಂಗಿರಲಿಲ್ಲ ನನಗೆ. ಮತ್ತು ಹಳ್ಳಿ ಹೀಗೆ ಇರುತ್ತೆ, ಆಮೇಲೆ ಕಣದಲ್ಲಿ ಯಾವ ರೀತಿ ಎಲ್ಲ ಸುಗ್ಗಿ ಹಬ್ಬದಲ್ಲಿ ರೆಡಿ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿರೋದ್ರಿಂದ ಅಷ್ಟು ತಲೆ ಕೆಡಿಸ್ಕೊಳಂಗಿರಲಿಲ್ಲ. ಆದರೆ ಮೆಟೀರಿಯಲ್ಗಳನ್ನು ಮಾತ್ರ ಹೊಂಚೋದು. ಮತ್ತು ನಮ್ಮನೆಯವ್ರು ನೋಡಿದ್ರೆ ಮೇಲ್ಗಡೆ ಎಲ್ಲ ಈ ರೀತಿ ತೊಗೊಂಡೋಗ್ತಾ ಇರೋದ, ಯಾಕಿಷ್ಟು ಕಷ್ಟ ಪಡ್ತಾ ಇದ್ದಾಳೋ ಇವಳು ಅಂತಲೂ ಕೂಡ ಅಂದ್ಕೊತಾರೆ. ಅವ್ರು ಇಲ್ದಾಗ ನಾನು ಈ ಮೆಟೀರಿಯಲ್ನೆಲ್ಲ ಮೇಲೆ ತೊಗೊಂಡೋಗಿ ಅರೇಂಜ್ ಮಾಡಿದೆ ಅಂತ ಹೇಳ್ಬೋದು. ಅವ್ರಿಗೆ ಡೈರೆಕ್ಟಾಗಿ ನಾನು ವೀಡಿಯೋನೇ ತೋರಿಸಿದ್ದು, ನಿಜವಾಗ್ಲೂ ಅವರಿಗೆ ಗೊತ್ತಿರಲಿಲ್ಲ ನಾನು ಈ ರೀತಿ ಎಲ್ಲ ಮೇಲ್ ಮಾಡ್ತಾಯಿದ್ದೀನಿ ಅಂತ. ಡೈರೆಕ್ಟಾಗಿ ನಾನು ಹಬ್ಬ ಎಲ್ಲ ಆದಮೇಲೆ ನಾನು ವೀಡಿಯೋನ ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡಿದ ಮೇಲೆ ಅವ್ರಿಗೆ ತೋರಿಸಿದ್ದು. ಅದಾದಮೇಲೆ ಇನ್ನೇನು ಬೆಳಬೆಳಗ್ಗೆನೇ ಎಲ್ಲ ರೆಡಿಯಾಗಿತ್ತಲ್ಲ, ಆದ್ದರಿಂದ ನಮ್ಮ ಮನೆಯವ್ರಿಗೆ ಆಮೇಲೆ ಹೋಗಿ ಲೇಟಾಗಿ ಎಲ್ಲರೂ ಕೂಡ ಬಂದಾಗ, ಎಲ್ಲರೂ ಅಂತ ಅಂದರೆ ಯಾರು ಬಂದಿದ್ದರು ನಮ್ಮ ಮನೆಗೆ ಹಬ್ಬಕ್ಕೆ, ನಾವು ಯಾವ ರೀತಿ ಹಬ್ಬ ಆಚರಿಸಿದ್ವಿ ಅನ್ನೋದನ್ನು ನಾನು ಇನ್ನೊಂದೊಂದಂದರೆ ನಾಳೆ ವ್ಲಾಗಲ್ಲಿ ಕಂಟಿನ್ಯೂಷನ್ ಮಾಡ್ತೀನಿ. ಯಾಕೆಂತಂದರೆ ಈ ವ್ಲಾಗು ತುಂಬ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ ನಾನು ಪಾರ್ಟ್ 1 ಪಾರ್ಟ್ 2 ಅಂತ ಹೇಳಿ ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ರೆಡಿ ಎಲ್ಲ ಆದಮೇಲೆ ಕಂಪ್ಲೀಟಾಗಿ ಎಲ್ಲ ನಾನು ಇದನ್ನು ನಿಮಗೆ ತೋರಿಸೋಷ್ಟು ಸುಲಭಕ್ಕೇನು ರೆಡಿ ಮಾಡಿಲ್ಲ, ತುಂಬ ತುಂಬ ಸರ್ಕಸ್ ಮಾಡಿದ್ದೀನಿ ಇದನ್ನು ಈ ಥೀಮ್ನ ಬರೋದಕ್ಕೆ. ಮತ್ತು ಇನ್ನೊಂದೆರಡು ಐಟಮ್ಗಳ್ನು ಕೂಡ ತರಬೇಕಿತ್ತು, ಮರ ತರಬೇಕಿತ್ತು. ಅಂದರೆ ಮರ ಅಂದರೆ ಮರದ ಗಿಡದ ಥರ ಮರ ತರಬೇಕು ಒಂದೆರಡು ಅಂತಲೂ ಕೂಡ ಅಂದ್ಕೊಂಡೆ. ಅದಕ್ಕೋಸ್ಕರ ಹೇಳಿ
ತುಂಬ ಫೈನಲ್ ಆಗಿ ಇದೆಲ್ಲ ಬರೆದ್ಮೇಲೆ sankranthi ಹಬ್ಬ ಅಂತ ಬರೆದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಅದನ್ನು ಕೂಡ ರಾಗಿಗೆ ಕಲರ್ ಮಾಡಿದ್ದೆ. ಆ ಕಲರ್ ಮಾಡಿರ್ತಕ್ಕಂಥ ರಾಗಿಲಿ ಇದನ್ನು ಮಾಡಿಟ್ಕೊಂಡಿದ್ದೀನಿ ನಾನು, ಅದನ್ನೇ ಉಪಯೋಗಿಸ್ತಾ ಇರ್ತೀನಿ ಈ ರೀತಿ ಏನಾದರೂ ಮಾಡಬೇಕು ಅಂದಾಗೆಲ್ಲ. ಯಾಕೆಂದರೆ ಪ್ರತಿ ಸಲನೂ ರಾಗಿ ಎಲ್ಲ ಹಾಕಿ ಹಾಕಿ ವೇಸ್ಟ್ ಮಾಡೋದು ವರ್ತಲ್ಲ, ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಮಾಡಿಟ್ಕೊಂಡಿದ್ದೀನಿ. ಇದೆಲ್ಲ ಆದಮೇಲೆ ಅದೇ ಎತ್ತಿಟ್ಕೊತೀನಿ, ಹಾಗೆ ಬರುತ್ತೆ ನೋಡಿ. ಒಂದೆರಡು ಗಿಡಗಳನ್ನು ಕೂಡ ಅರೇಂಜ್ ಮಾಡಿದೆ. ಹಾಗೆ ಈ ರೀತಿ ತೆಂಗಿನಕಾಯಿನೂ ಫೈನಲಿ ಈ ರೀತಿ ಲುಕ್ ಬಂತು. ತೆಂಗಿನಕಾಯಿನೂ ಹಳ್ಳಿ ಥರ ಮೊದಲು ನಾವು ಅದನ್ನು ಜಿಡ್ಡಿ ಅಂತ ಕರಿತೀವಿ. ಎರಡು ತೆಂಗಿನಕಾಯಿನ ತೆಂಗಿನಕಾಯಿ ನಾರಿಂದಲೇ ಕಟ್ಟೋದು, ಅದನ್ನು ಜಿಡ್ಡಿ ಕಟ್ಟೋದು ಅಂತ ಅಂತೀವಿ. ಈ ರೀತಿ ಲ್ಯಾಟಿನು ಇದನ್ನೆಲ್ಲ ನಾನು ಹುಡುಕೊಂಬಂದು ಫೈನಲಿ ಈ ಲುಕ್ಕನ್ನು ನಾನು ಹಬ್ಬದ ದಿನ ತೊಗೊಂಬಂದಿದ್ದೆ. ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ಯಾಕೆ ಅಂತಂದರೆ ಅಪ್ಪ ನಾನು ಎಷ್ಟು ಕಷ್ಟ ಬಿದ್ದು ಮಾಡಿದ್ದೆ, ಅದಕ್ಕೆಲ್ಲ ಈ ರೀತಿ ಥೀಮ್ ಬಂದು ಅಂದರೆ ನೋಡೋದಕ್ಕೆ ಇಷ್ಟು ಅಂದವಾಗಿ ಕಾಣಿಸ್ತೆ ಅಂತ ಅನ್ನಿಸ್ತು. ನಿಮಗೆಲ್ಲ ಏನು ಅನ್ನಿಸ್ತಿದೆ ಅಂತ ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ಅದನ್ನು ನೀವು ಕಮೆಂಟ್ ಮಾಡಿದ್ರೆ ಕೂಡ ಗೊತ್ತಾಗುತ್ತೆ. ನಾನು ಮಡಿಕೆಗಳ್ನು ಕೂಡ ಇಟ್ಕೊಂಡಿದ್ದೀನಿ, ಈ ರೀತಿ ಪೇಂಟ್ ಮಾಡಿ ಈ ರೀತಿ ಏನಾದರೂ ಮಾಡೋದಕ್ಕೆ ಬೇಕಾಗುತ್ತೆ ಅಂತ ಹೇಳಿ. ಇದೆಲ್ಲ ನೋಡ್ಕೊಂಡು ಇದನ್ನೆಲ್ಲ ರೆಡಿ ಮಾಡಿದ್ಮೇಲೆ ನಾನು ನನ್ನ ಮಗ ದೇವಸ್ಥಾನಕ್ಕೆ ಹೊರಟ್ವಿ.
ಬೆಳಗ್ಗೆನೆ ವೆದರ್ ಕ್ಲೌಡ್ ಐತಲ್ಲ, ಹಾ
ಈಗ ಅಲ್ಲೇನೋ ಲೈವ್ ಎಲ್ಲ ಹೋಗ್ತೀಯ ಅಂತ.
ಲೈವ್ ಅಲ್ಲಿ ಸುಮ್ನಿರ ನೋಡಿ ಎಷ್ಟ್ ಚೆನ್ನಾಗ್ ಕಾಣ್ತಾ ಇತ್ ಕೆರೆ. ದೇವಸ್ಥಾನದ ಹತ್ರ ಏನ್ ಜನ ಇದ್ದಾರೋ ಏನೋ, ಎಲ್ಲಾರು ಹಬ್ಬ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿರ್ತಾರೆ. ಕ್ಲೌಡ್ ಎಲ್ಲ ಜಾಸ್ತಿ ಇದೆ, ನೀಟಾಗಿ ಕಾಣಿಸ್ತಾನೆ ಇಲ್ಲ.
ಇಂಗ್ಲೀಷಲ್ಲಿ ಮಾತಾಡ.
ಇಂಗ್ಲಿಷ್ ಅಲ್ಲಿ ಮಾತಾಡಕ್ ಇನ್ನು ಕಲಿತಾ ಇಲ್ವಲ್ಲ, ಇನ್ನು ಗ್ರಾಮರ್ ಅಲ್ಲೇ ಇದೀವಿ. ಇನ್ ಇಂಗ್ಲಿಷ್ ನಾನು ವಾವ್ ಫುಲ್ ಸ್ಟಾಪ್ ಇಕ್ಕದಂಗೆ ನಿಲ್ಲಿಸ್ದಂಗೆ ಮಾತಾಡಕ್ ಆಗುತ್ತಾ? ಹಾ ಮಾತಾಡ್ತೀವ? ನಡಿ ಇವಾಗ ಇಂಗ್ಲಿಷ್ ಕಲಿತಾ ಇದ್ದೀನಲ್ಲ, ನೋಡೋಣ. ಕೋರ್ಸ್ ಮುಗಿಯೋದ್ರೊಳಗೆ 6 ತಿಂಗಳಾಗೋದ್ರೊಳಗೆ ಕಲಿಬಹುದೇನೋ.
ನಮ್ಮೂರಿನ ಕೋಡಮ್ಮನಿಗೆ ಸಾಕಷ್ಟು ಊರುಗಳಿಂದ ಒಕ್ಕಲು ಮನೆತನದವರಿದ್ದಾರೆ. ನೀವ್ಯಾರಾದರೂ ವಿಡಿಯೋಗಳನ್ನ ನೋಡ್ತಾ ಇದ್ದರೆ, ಯಾರೆಲ್ಲ ನಮ್ಮೂರಿನ ನೆಲ್ಲಿಯಮ್ಮನ ದೇವಸ್ಥಾನ ಹಾಗೆ ಹೊಸ ದೇವಸ್ಥಾನ ಕಟ್ಟಿದ್ದಾರೆ ಮೆರವಣಿಗೆ ದೇವ್ರಿಗೆ, ಆ ದೇವಸ್ಥಾನನೂ ಕೂಡ ನೋಡಿದ್ರ, ಹಾಗೆ ನಮ್ಮ ದೇವಿ ದರ್ಶನನ ಪಡೆದಿದ್ದೀರಾ ಅಂತ ನನ್ನ ಜೊತೆ ಕಮೆಂಟ್ ಮಾಡಿ ಶೇರ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನನಗೆ ಸ್ವಲ್ಪ ಊರುಗಳೆಲ್ಲ ಗೊತ್ತು, ಇನ್ನೂ ಯಾವಾದರೂ ಹೊಸ ಹೊಸ ಊರುಗಳಿದಾವ ಅಂತ ನಾನು ತಿಳ್ಕೊತೀನಿ ಅಷ್ಟೇ. ನಾವು ಹೋದಾಗ ದೇವಸ್ಥಾನದಲ್ಲಿ ಸಾಕಷ್ಟು ಜನ ಇದ್ದರು, ಎಲ್ಲರೂ ಕೂಡ ಹಬ್ಬಗಳನ್ನ ಮಾಡಿಕೊಂಡು ದೇವಿ ದರ್ಶನಕ್ಕೆ ಅಂತ ಬಂದಿದ್ದರು. ಬಂದಿರತಕ್ಕಂಥವ್ರೆಲ್ಲರೂ ಕೂಡ ಅಲ್ಲಿ ಎಳ್ಳು ಬೆಲ್ಲನ ತಗೊಂಬಂದಿದ್ರು ನೈವೇದ್ಯಕ್ಕೆ ತಂದು. ಅಲ್ಲಿರ್ತಕ್ಕಂಥವ್ರೆಲ್ಲರಿಗೂ ಕೂಡ ಎಳ್ಳು ಬೆಲ್ಲನ ತಿಂದು ಹ್ಯಾಪಿ sankranthi ಅಂತ ಹೇಳಿದರು. ಹಾಗೆ ದೇವಸ್ಥಾನಕ್ಕೆ ನನ್ನ ಫಾಲೋಯರ್ಸ್ ಒಬ್ಬರು ಕೂಡ ಬಂದಿದ್ದರು. ಅವರು ನಾನು ನಿಮ್ಮ ಫ್ಯಾನು, ನಿಮ್ಮ ವಿಡಿಯೋಗಳನ್ನೆಲ್ಲ ನೋಡ್ತಾ ಇರ್ತೀನಿ, ತುಂಬ ಚೆನ್ನಾಗಿ ಬರ್ತಾ ಇದೆ ಮೇಡಮ್ ಅಂತ ಅಲ್ಲೂ ಕೂಡ ಹೇಳಿದ್ರು. ತುಂಬ ಖುಷಿಯಾಯಿತು. ಹಬ್ಬದ ದಿವಸ ನಾನು ಒಳ್ಳೆಯ ಸುದ್ದಿ ಕೇಳಿದೆ, ಯಾಕೆಂದರೆ ಎಲ್ಲೋದ್ರೂ ಕೂಡ ಇತ್ತೀಚೆಗೆ ನನ್ನನ್ನು ಕೂಡ ಗುರುತಿಸ್ತಾ ಇದ್ದಾರೆ. ಹಾಗೆ ಸಾಕಷ್ಟು ಜನ ಮಾತಾಡಿಸ್ದಲೇನೂ ಕೂಡ ಹೋಗಿ ಆಮೇಲೆ ಮೆಸೇಜ್ ಮಾಡ್ತಾರೆ. ಆ ತಪ್ಪನ್ನು ಮಾಡಬೇಡಿ ಅಂತ ಹೇಳ್ತೀನಿ. ಯಾಕೆ ಅಂತ ಅಂದರೆ ನಾನು ಮಾತಾಡ್ಸಿದ್ರೆ ನನಗೂ ಕೂಡ ಖುಷಿಯಾಗುತ್ತೆ ಅಂತ.
ಪೂಜೆ, rangoli ಹಾಗೆ ಹಳ್ಳಿ ವಾತಾವರಣ ಎಲ್ಲದೂ ಮುಗಿಸಿದ ಮೇಲೆ ನಾನಿವಾಗ ಅಡಿಗೆಗೆ ಬಂದಿದ್ದೀನಿ. ತಿಂಡಿನ ನಾನು ಪುಳಿಯೋಗರೆ ಮಾಡಿದ್ದೆ. ಅಡಿಗೆಗೆ ಶಾವಿಗೆ ಮಾಡೋಣ, ಅವರೆಕಾಳು ಕಾಲ ಅಲ್ವಾ ಇವಾಗ, ಇಸ್ಕಿದ್ದ ಅವರೆ ಬೇಳೆ ಸಾಂಬಾರನ್ನ ಮಾಡಿ ಶಾವಿಗೆ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಶಾವಿಗೆ ಮಾಡ್ಬೇಕಾದ್ರೆ ಇದೊಂದು ಟಿಪ್ಸನ್ನು ಅನುಸರಿಸಿದ್ರೆ ಶಾವಿಗೆ ತುಂಬ ಚೆನ್ನಾಗಿ ಬರುತ್ತೆ. ಏನದು ಟಿಪ್ಸ್ ಅಂತ ಅಂದ್ರೆ, ಶಾವಿಗೆಗೆ ನೀರಿಟ್ಟಾಗ ಅದು ಬಿಸಿಯಾಗಿ ಮರಳೋದಕ್ಕೆ ಶುರುವಾಗುತ್ತಲ್ಲ, ಆಗ ಒಂದು ಇಡೀ ಅಕ್ಕಿಯನ್ನ, ಅಂದ್ರೆ ನಾವು ಯಾವ ಕ್ವಾಂಟಿಟಿ ಶಾವಿಗೆ ಮಾಡ್ತೀವೋ ಅದ್ರ ಮೇಲೆ ಒಂದು ಇಡೀ ಎರಡು ಇಡೀ ಜಾಸ್ತಿ ಮಾಡ್ತಾ ಇದ್ದೀವಿ ಅಂತ ಅಂದಾಗ ಒಂದು ಅರ್ಧ ಪಾವು ಒಂದು ಪಾವು ಈ ರೀತಿ ಅಕ್ಕಿನ ಬೇಯಿಸ್ಕೊಂಡು ಅನ್ನ ಮಾಡಿಕೊಂಡು, ಇನ್ನೇನು ಅನ್ನ ಬೆಂದಿದೆ ಅಂತ ಅಂದಾಗ ನಾವು ಮುದ್ದೆಗೆ ನಾವು ಇಟ್ಕೊಂಡಿರ್ತಕ್ಕಂಥ ಹಿಟ್ಟುಗಳನ್ನ ಸೇರಿಸಿ ಮುದ್ದೆ ಕೂರ್ಸಿದ್ರೆ ಶಾವಿಗೆ ಉದುದ್ರಾಗಿ ಅಂಟೋದಿಲ್ಲ, ಉದುದ್ರಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಈ ಟಿಪ್ಸ್ ಎಲ್ರಿಗೂ ಬಹುಶಃ ಗೊತ್ತಿತ್ತು ಅನ್ಸುತ್ತೆ, ಆದ್ರೆ ನಾನೊಂದ್ಸರಿ ಹೇಳ್ದೆ ಅಷ್ಟೇ, ಗೊತ್ತಿಲ್ಲ ಅಂದವ್ರಿಗೆ ಹೆಲ್ಪ್ ಆಗ್ಲಿ ಅಂತ. ಇವಾಗ ಶಾವಿಗೆ ಮುದ್ದೆ ಕುಡ್ಸಿ ಶಾವಿಗೆ ಒತ್ಬೇಕು. ನಾನು ಶಾವಿಗೆ ರೆಸಿಪಿನ ಶೇರ್ ಮಾಡಿ ಅಂತ ನೀವೆಲ್ಲ ಸಾಕಷ್ಟು ಜನ ಕೇಳಿದ್ದೀರಾ, ಆದ್ರೆ ಈ ಟೈಮಲ್ಲಿ ಅದು ಆಗೋದಿಲ್ಲ. ಯಾಕೆ ಅಂತಂದ್ರೆ ಟೈಮ್ ಆಗ್ತಾ ಇದೆ ಆಲ್ರೆಡಿ. ಅದಕ್ಕೋಸ್ಕರ ಇನ್ನು ಸಾಂಬಾರ್ನು ಕೂಡ ಮಾಡಬೇಕು. ಸಾಂಬಾರ್ ರೆಸಿಪಿನೂ ಕೂಡ ಕೇಳಿದ್ದೀರಾ, ಶೇರ್ ಮಾಡ್ತೀನಿ ನನ್ನ ವ್ಲಾಗ್ಗಳಲ್ಲಿ. ಸಾಂಬಾರ್ ರೆಸಿಪಿನೂ ಕೂಡ ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ. ಹಬ್ಬ ಅಂತ ಅಂದ್ರೆ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತಲ್ವಾ, ಅದರಿಂದ ಬೇಗ ಬೇಗ ಕೆಲ್ಸಗಳೆಲ್ಲ ಆಗೋದಿಲ್ಲ. ಇನ್ನೇನು ಶಾವಿಗೆ ರೆಸಿಪಿನೂ ಇನ್ನೇನು ಅನ್ನ ಹಾಕಿದ್ದೀನಿ, ಅದ್ರ ಉಪ್ಪು ಹಾಕಿ ಅನ್ನ ಅಕ್ಕಿನೂ ಹಾಕಿದ್ದೀನಿ. ಅದ್ ಬೆಂದ್ಮೇಲೆ ಹಿಟ್ಟು ಇದು ಕುಡಿಸಿದ್ರೆ ಆಯ್ತು. ಇಸ್ಕಿದವರೆ ಬೇಳೆ ಸಾಂಬಾರ್ ಜೊತೆ ಶಾವಿಗೆ ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಅವರೆಕಾಳು ಕಾಲ ಆಗಿರೋದ್ರಿಂದ ಆ ಅಡುಗೆನೇ ಮಾಡ್ತಾ ಇದ್ದೀನಿ. ನನ್ನ ಮಗ ಕೂಡ ಬಂದಿದ್ದಾನಲ್ಲ ಹಬ್ಬಕ್ಕೆ ಅಂತ ಹೇಳಿ, ಅದರಿಂದ ಹಾಗೇ ಗೆಸ್ಟ್ ಕೂಡ ಬರ್ತಾ ಇದ್ದಾರೆ. ಯಾರು ಗೆಸ್ಟ್ ಅಂತ ಮುಂದೆ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ತೊಳೆದು ಇಸ್ಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅವರೇ ಬೇಳೆ.
ಈ ಕೆಲಸಗಳೆಲ್ಲವ ನೋಡಿ, ಒಲೆ ಇದ್ದಿದ್ರೆ ತುಂಬ ಈಸಿಯಾಗಿ ಆಗ್ತಿತ್ತು. ಈಗ ಒಲೆ ಇಲ್ಲ, ಸ್ಟವ್ ಮೇಲೆ ನಾವು ಇಷ್ಟೆಲ್ಲ ಶಾವಿಗೆನ ಹಾಗೆ ಕೈಯಲ್ಲಿ ಸ್ಪೂನಲ್ಲಿ ಕೂಡಿಸ್ತೇವೆ ಅಂದರೆ ಅದೆಲ್ಲ ವರ್ಕೌಟ್ ಆಗಲ್ಲ. ಈ ರೀತಿಯಾಗಿ ನಾವು ಅದನ್ನು ತಿವಿಟಿಗೆ ಅಂತೀವಿ, ತಿವಿಟಿಗೆ ಮೇಲಿಟ್ಟು ಸಖತ್ತಾಗಿ ಕೂಡಿಸಿದ್ರೆ ಶಾವಿಗೆ ತುಂಬ ಚೆನ್ನಾಗಿ ಬರೋದು. ಅದಕ್ಕೆಲ್ಲ ಶಾವಿಗೆ ಎಲ್ಲ ಕೂಡಿಸಿ ಮಕ್ಕಳನ್ನ ಕರೆದೆ, ಅಂದರೆ ನನ್ನ ನಾದಿನಿ ಮಗ ಮತ್ತು ನನ್ನ ಮಗ ಸೇರಿಕೊಂಡು ನನಗೆ ಹೆಲ್ಪ್ ಮಾಡಿದ್ರು. ನಾನು ಮುದ್ದೆ ಎಲ್ಲ ಕಟ್ಕೊಟ್ಟಂಗೆ ಅವರು ಈ ರೀತಿಯಾಗಿ ಅದನ್ನು ಶಾವಿಗೆ ಒಳ್ಳು ಅಂತ ಕರಿತೀವಿ, ಮತ್ತು ಕುದುರೆ ಅಂತಲೂ ಕರೆಯೋರು ಹಿಂದಿನ ಕಾಲದಲ್ಲೆಲ್ಲ.
ಈ ರೀತಿಯಾಗಿ ಈ ಶಾವಿಗೆ ಹೋಳು ಬಂದು ನಮ್ಮ ಮನೇಲಿರೋದು ಚಿಕ್ಕದು ಸ್ಟೀಲಿಂದಿದೆ. ಸ್ವಲ್ಪ ಜಾಸ್ತಿ ಮಾಡ್ತಿರೋದ್ರಿಂದ ಇದನ್ನು ರೇಖಾ ಅವ್ರ ಮನೆಯಲ್ಲಿ ಮರದ್ದು ಇಟ್ಕೊಂಡಿದ್ದಾರೆ. ಈ ರೀತಿ ರಿಸ್ಕ್ ಆಗಲ್ಲ, ಅಂದರೆ ಸಲೀಸಾಗಿ ಶಾವಿಗೆನ ಎಷ್ಟಿದ್ರೂ ಕೂಡ ಆರಾಮಾಗಿ ಒತ್ಬೋದು. ಅದರಿಂದ ಮಕ್ಕಳು ಒತ್ತುತ್ತಾ ಇದ್ರಲ್ಲ ಅಂತೇಳಿ ರೇಖಾ ಅವ್ರ ಮನೆಯಿಂದಲೇ ತರಿಸಿದ್ದೆ. ತುಂಬ ಚೆನ್ನಾಗಿ ಬರ್ತಾಯಿತ್ತು ಶಾವಿಗೆ. ಮಕ್ಕಳು ಕೂಡ ತುಂಬ ತಮಾಷೆ ಮಾಡಿಕೊಂಡು ನನಗೆ ತುಂಬ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ನೀವೆಲ್ಲ ಇಲ್ಲಿವರೆಗೂ ನೋಡಿದ್ದು ಹಬ್ಬದ ಅರ್ಧ ಭಾಗ. ಇನ್ನು ಅರ್ಧ ಭಾಗನ ನನ್ನ ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ನಮ್ಮನೆ ಹಬ್ಬಕ್ಕೆ ಯಾರೆಲ್ಲ ಬಂದಿದ್ರು, ನಾವು ಯಾವ ರೀತಿ ಹಬ್ಬನ ಆಚರಿಸಿದ್ವಿ, ಗೇಮ್ ಆಡಿದ್ವಿ, ರೀಲ್ಸ್ಗಳನ್ನ ಮಾಡಿದ್ವಿ, ಆ ಫನ್ ಅಂತೂ ಹೇಳೋಕ್ಕಾಗೋದಿಲ್ಲ. ಅದನ್ನೆಲ್ಲ ನಾನು ನಾಳೆ ಇಲ್ಲ ನಾಡಿದ್ದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋಕ್ಕೋಸ್ಕರ ಕಾಯ್ತಾ ಇರಿ. ಸದ್ಯಕ್ಕೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಟೇಕ್ ಕೇರ್, ಬಾಯ್. ನಗ್ತಾ ಇರಿ, ನಗಿಸ್ತಾ ಇರಿ.